ಈ ಫೈನಲ್ ಗೆಲ್ಲಂಥ ಸ್ಪರ್ಧಿ ನಿಜಕ್ಕೂ ಯಾರು ಅಂತ ಈಗ ಗೊತ್ತಾಗುತ್ತೆ. ಹಾಗೆ ಈಗ ಹೊರ ಬಂದಿರೋ ಮೊದಲನೇ ಸ್ಪರ್ಧಿ ಅಂದರೆ ಟಾಪ್ 6 ಸ್ಥಾನಕ್ಕೆ ತೃಪ್ತಿ ಪಡ್ಕೊಂಡು ಹೊರ ಬಂದಿರುವಂಥ ಸ್ಪರ್ಧಿ ಯಾರು, ಅತಿ ಕಡಿಮೆ ಓಟ್ ಪಡೆದುಕೊಂಡು ಬಂದಿರೋದು ಯಾರು, ಸಂಪೂರ್ಣ ಮಾಹಿತಿ ನಾನು ನಿಮಗೆ ಕೊಡ್ತೀನಿ. ಅದಕ್ಕೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಕೊಟ್ಟು ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ಹೌದು, ಟಾಪ್ 6ನೇ ಸ್ಥಾನಕ್ಕೆ 6 ಜನರು ಕೂಡ ತುಂಬಾ ಫೈಟ್ ಮಾಡಿ ಇಲ್ಲಿ ತನಕ ಬಂದಿದ್ದಾರೆ. ಇಲ್ಲಿಂದ ಯಾರಿಗೆ ಆ ಟಾಪ್ 6ರಿಂದ ಹೋಗ್ತಾ ಹೋದರೂ ಕೂಡ ಬೇಜಾರಾಗುತ್ತೆ. ಯಾಕೆಂದರೆ ನಾನು ಕಪ್ ಗೆಲ್ತೀನಿ, ನಾನು ಕಪ್ ಗೆಲ್ತೀನಿ ಎಂಬುದು ಭರವಸೆ ಹಾಗೂ ನಂಬಿಕೆ ಇಟ್ಕೊಂಡು ಇಲ್ಲಿ ಕೂತಿದ್ದಾರೆ ಎಲ್ಲರೂ ಕೂಡ. ಆದರೆ ಇದ್ರಲ್ಲಿ ಒಬ್ಬರೇ ಗೆಲ್ಲಕ್ಕಾಗೋದು ಅನ್ನೋ ಸತ್ಯನೂ ಕೂಡ ಒಪ್ಕೊಳ್ಳೇಬೇಕಾಗುತ್ತೆ. ಈಗ ಟಾಪ್ 6ನೇ ಸ್ಥಾನಕ್ಕೆ ತುಂಬಾ ಕಡಿಮೆ ಓಟು, ಅಂದರೆ ಕೇವಲ 3% ಓಟನ್ನು ಪಡೆದುಕೊಂಡು ಈಗ ಬಂದಿರೋದು ಬೇರೆ ಯಾರಲ್ಲ, ತುಕಾಲಿ ಸಂತೋಷ್ ಅವರು. ಅವರಿಗೆ ಕೇವಲ 1777 ಓಟ್ಗಳು ಬಿದ್ದಿದೆ ಅಂತ ಹೇಳಲಾಗ್ತಾ ಇದೆ. ಅದರಿಂದ ತುಕಾಲಿ ಸಂತೋಷ್ ಅವರು 6ನೇ ಸ್ಥಾನಕ್ಕೆ ತೃಪ್ತಿ ಪಡ್ಕೊಳ್ಬೇಕಾಗುತ್ತೆ. ಹೌದು, ಇಂದು ಈಗಾಗಲೇ ತುಕಾಲಿ ಸಂತೋಷ್ ಅವರ ಎಲಿಮಿನೇಷನ್ ಮುಕ್ತಾಯವಾಗಿದೆ. ಈಗ ತುಕಾಲಿ ಸಂತೋಷ್ ಅವರೀಗ ಮನೆಯಿಂದ ಹೊರ ಬಂದಿದ್ದಾರೆ ಅಂತಲೂ ಕೂಡ ಹೇಳಲಾಗಿದೆ. ಇದರಿಂದ ತುಂಬಾ ಬೇಜಾರು ಕೂಡ ಮಾಡ್ಕೊಂಡಿದ್ದಾರೆ ತುಕಾಲಿ ಅವರು. ತುಂಬಾ ಕಣ್ಣೀರು ಹಾಕಿದ್ದಾರೆ, ವರ್ತೂರು ಕೂಡ ಹಾಕ್ಕೊಂಡು ಕಣ್ಣೀರು ಸಹ ಹಾಕ್ತಾರೆ. ಓ ಅಳ್ಬೇಡ ಬಾರೋ, ಇನ್ನು ಅರ್ಧ ಗಂಟೆ ಅಲ್ಲೇ ನಿನ್ಗೆ ಸಿಗ್ತೀನಿ ಅಂತ ಹೇಳಿ ವರ್ತೂರ್ಗೆ ಸಮಾಧಾನ ಮಾಡಿ ತುಕಾಲಿ ಅವರು ಕೂಡ ಹೋಗ್ತಿದ್ದಾರೆ. ಆಗ ನೀವೇನಂತೀರ?